ದೊರೆ ನಾನು ಚಂದ್ರಸೇನ. ನೀವು ಬರೆಸಿದ ಲೇಖನ ನಮ್ಮ ಆಸ್ಥಾನದಲ್ಲಿರದ ಕಾರಣ ನಾವು ನಗರ ಬಿಡಬೇಕಾಯಿತು, ಇಲ್ಲಿಗೆ ಬರಬೇಕಾಯಿತು. ನಿಮ್ಮ ಪಣವೇನೆಂದು ತಿಳಿಸಿದರೆ ನಾವು ಅದನ್ನು ಗೆಲ್ಲುವುದರ ಮೂಲಕ ನಿಮ್ಮವಳನ್ನು ಕೈ ಹಿಡಿಯುತ್ತೇನೆ.
ಏನೋ, ನಮ್ಮವಳನ್ನು ಕೈ ಹಿಡಿತೀಯೋ?
ಅಂದರೆ
ಚಂದ್ರಸೇನ ನಾಮಾಂಕಿತದ ನೀವು ಚಂದ್ರಕಾಂತಿಯನ್ನೇ ಹೊಂದಿದ್ದೀರಿ. ನಮ್ಮ ಲಕ್ಷಣೆಗೂ ನಿಮಗೂ ಸರಿ ಜೋಡಿ ಎಂಬುದರಲ್ಲಿ ಯಾವ ಅನುಮಾನವೂ ಇಲ್ಲ. ನೋಡೋಣ, ಹೀಗೆ ಬನ್ನಿ.
ಎಲ್ಲಿ ಹೊಗಳು ಭಟ್ಟರು?
ದಾನವ ಕುಲ ಶ್ರೇಷ್ಠ, ಉಗ್ರ ಪ್ರತಾಪಿ, ರಣಭಯಂಕರ, ಸಕಲ ನೀತಿ ಶಾಸ್ತ್ರವನ್ನು ಕೊಂದವ.
ಏನೇನು?
ಅಲ್ಲಲ್ಲ, ನೀತಿ ಕೋವಿದ, ರಾಕ್ಷಸ ಕುಲ ಸಾರ್ವಭೌಮ, ಲಕ್ಷಣಾಪತಿಯಾಗಲಿರುವ ಘೋರ ಭೀಷಣ ಮಹಾರಾಜರೆಂದರೆ ಇವರೇ, ಇವರೇ, ಇವರೇ. ನಾನವರ ಸೇವಕ.
ಡ್ರೆಸ್ ಮಾಡಿದಾರಲ್ಲ, ಗೊತ್ತಾಗಲ್ಲ ಯಾರು.
ಇವರು ಯಾಕೆ ಬಂದದ್ದು? ಆಮಂತ್ರಣ ಕೊಟ್ಟವರಾರು? ದಾರಿ ತಪ್ಪಿ ಬಂದರೋ, ಮದುವೆಗಾಗಿಯೇ ಬಂದರೋ?
ನಾನು ಇವರಿಗೆ ಪತ್ರವೇ ಕಳಿಸಲಿಲ್ಲ, ಆದರೂ ಬಂದಿದ್ದಾರೆ. ನಮ್ಮ ಸ್ನೇಹಿತರಲ್ಲಿ ಇವರ ಜಾತಿಯವರು ಇದ್ದಾರೆ. ಅದರಲ್ಲಿ ಇವರು ಯಾರೋ, ಯಾಕೆ ಬಂದದ್ದೋ ಗೊತ್ತಿಲ್ಲ.
ಈ ಸಮಯಕ್ಕೆ ಬಂದಿದ್ದಾರೆ ಎಂದರೆ ನಮ್ಮ ಲಕ್ಷಣೆಯನ್ನು ಮದುವೆಯಾಗಲಿಕ್ಕೆ ಬಂದದ್ದು. ಈಗ ನಮ್ಮ ಲಕ್ಷಣೆ ಯಾರನ್ನು ಮೆಚ್ಚುತ್ತಾಳೋ ಅವರನ್ನು ವರಿಸಲಿ. ಆಗ ಇವರು ಸುಮ್ಮನೆ ಹೋಗ್ಬೇಕಾಗ್ತದೆ.
ಒಳ್ಳೆಯ ಉಪಾಯ. ದಾನವ ಶ್ರೇಷ್ಠ, ನೀವು ಬಂದಿರೋ, ಸಂತೋಷ ಆಯಿತು. ಕರೆದವರು ಮಾತ್ರ ಬರುತ್ತಾರೆ, ಆಮಂತ್ರಣ ಕೊಟ್ಟವರು ಮಾತ್ರ ಬರುತ್ತಾರೆ ಎಂದುಕೊಂಡಿದ್ದೆ. ನೀವು ಬಂದಿದ್ದೀರಿ. ನನ್ನ ಮಗಳ ಮದುವೆ ಕಾರ್ಯಕ್ರಮವನ್ನ ನೋಡಿಕೊಂಡೇ ಹೋಗಬೇಕು.
ನೋಡ್ಲಿಕ್ಕಲ್ಲ, ಮದ್ವೆ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದವ. ಇಲ್ಲಿ ನನ್ನನ್ನು ಗೆಲ್ಲುವ ವಿಕ್ರಮಿ ಯಾರು ಇಲ್ಲ. ಎದುರಾದರೆ ನೋಡ್ಕೊಂತೇನೆ.
ಅದು ಆಗಬಹುದು. ಆದ್ರೆ ಒಂದು ಬದಲಾವಣೆಯನ್ನು ಮಾಡಿದ್ದೇವೆ. ನಮ್ಮ ಲಕ್ಷಣೆ ಯಾರ ರೂಪವನ್ನು ಮೆಚ್ಚಿ ಮಾಲೆ ಹಾಕ್ತಾಳೋ ಅವರಿಗೆ ದಾರಿ ಎರೆಯುತ್ತೇವೆ. ನೀವು ಮನ್ಮಥನ ಅವತಾರದಂತೆ ಇದ್ದೀರಿ.
ನೋಡಿಲ್ಲಪ್ಪ, ಇಲ್ಲೇ ಬಂದ.
ನೋಡೋಣ, ಹೀಗೆ ಬನ್ನಿ.
ಅಂಗೈಸ್ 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 ಬಾ.
ಬಂದಳಾಚನ ಬಂದಳಾಚನ ಮಿಡಿದು ಮಾಲೆಯವ. ಬಂದಳಾಚನ ಬಂದಳಾಚನ ಮಿಡಿದು ಮಾಲೆಯ.
ಕಲ್ಯಾಣ ವಸ್ತು ಮಗಳೇ, ಜೀವನದ ಮುಖ್ಯವಾದ ಘಟ್ಟ ಮದುವೆ. ಸತಿಪತಿಯ ಸಂಬಂಧಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಹಾಗಾಗಿ ನಿನ್ನ ಮದುವೆಗೆ ಬೇಕಾದ ವ್ಯವಸ್ಥೆಯನ್ನ ಮಾಡಿಸಿದ್ದೇನೆ. ಇಲ್ಲಿ ನೆರೆದಿರುವ ಸಮಸ್ತ ರಾಜಕುಮಾರರು ಗುಣವಂತರು, ವಿಕ್ರಮಿಗಳು ಆಗಿದ್ದಾರೆ. ಇವರಲ್ಲಿ ನಿನಗೆ ಯಾರು ಹಿತವೆನಿಸುವರು ಅವರನ್ನ ಆಯ್ಕೆ ಮಾಡುವ ಅನುಕೂಲ ನಿನಗಿದೆ. ಸರಿಯಾದ ವರನನ್ನ ಆರಿಸು, ಕುಲೋನ್ನತಿಗೆ ಸಹಕಾರಿಯಾಗು. ಶುಭ ಸಂಸಾರ ನಿನ್ನದಾಗಲಿ. ಲಕ್ಷಣ, ಇಲ್ಲಿ ನೆರೆದಿರುವ ಸಮಸ್ತ ರಾಜಕುಮಾರರನ್ನ ತೋರಿಸುವ ಜವಾಬ್ದಾರಿ ನಿನ್ನದು.
ತಂಗಿ, ಇಲ್ಲಿ ಅನೇಕ ರಾಜರಿದ್ದಾರೆ, ರಾಜಕುಮಾರರಿದ್ದಾರೆ, ಮದುವೆಯಾದವರು ಬಂದಿದ್ದಾರೆ, ಅಂಗ ಬಂಗ ಕಳಿಂಗ ಮುಂತಾದ ರಾಜರಿಂದ ಬಂದಿದ್ದಾರೆ. ಒಬ್ಬೊಬ್ಬರ ಪರಿಚಯವನ್ನು ಮಾಡುತ್ತಾ ಸಾಗುತ್ತೇನೆ, ನೋಡು ನೋಡು.
ನೋಡಲೇ ತಂಗಿ ನೋಡಲೇ, ನೋಡಲೇ ಕೇರಳ ಅಧಿಪತಿವನು, ನೋಡಲೇ ಕೇರಳ ಅಧಿಪತಿವನು, ರೂಢಿಯ ತಲ್ಲಣಗೊಳಿಸುವ ಪಟ ಕಾಳಿಂಗ ಕೋಪನು ನೋಡ ನೋಡಿವ ಕಳಪತಿ ನೀ ಮನ ಮಾಡಿ, ನೋಡಿವ ಕಳಪತಿ ನೀ ಮನ ಮಾಡಿ.
ಚಂದ್ರಸೇನ ಮಿಂಚುತ್ತಿರುವ ದೊರೆಕುಮಾರ, ಇವನಿಗಿನ್ನೂ ಮದುವೆಯಾಗಿಲ್ಲ, ಪರಾಕ್ರಮಿಯೂ ಹೌದು. ನೀನು ಇವನಿಗೆ ಮದುವೆ ಆಗಬಹುದು. ಇನ್ನು ಇವನು ಶೂರಸೇನ, ಹೆಸರಿಗೆ ತಕ್ಕಂತೆ ಶೂರನೇ ಹೌದು. ಇವರ ವಂಶವೇ ಶೂರರ ವಂಶ. ನೀನು ಇವನಿಗೆ ಮದುವೆ ಆಗದರೆ ನೀನು ಸುಖವಾಗಿರುತ್ತೀಯ.
ಓಹೋ.
ಇನ್ನು ಇವನು ಘೋರ ಭೀಷಣ, ನೋಡಲಿಕ್ಕೇನು ಘೋರವಾಗಿಲ್ಲ. ನೋಡು, ಆ ಮಿಂಚು ಕಣ್ಣಿಂದ ನಿನ್ನನ್ನು ದಿಟ್ಟಿಸಿ ನೋಡುತ್ತಿದ್ದಾನೆ. ನನ್ನ ಭಾವ ಆಗಲಿಕ್ಕೆಂದು, ಅಂದರೆ ಲಕ್ಷಣೆಯ ಗಂಡವಾಗಲಿಕ್ಕೆಂದು ತುಂಬಾ ಜನ ಬಂದಿದ್ದಾರೆ.
ನೋಡ್ತಾ ಇದ್ದೇನೆ.
ಶೃಂಗಾರ ಮಾಡಿಕೊಂಡಿದ್ದಾರೆ ಇನ್ನೊಂದು ಸಲ. ನೋಡು, ಯಾರಿಗೆ ಹೋಗಿ ಹಾರವನ್ನಿಕ್ಕುತ್ತೀಯಾ ಎಂದು ನೋಡು.
ಅಣ್ಣ, ನೀನು ತೋರಿಸ್ತಾ ಹೋದೆ, ನಾನು ನೋಡ್ತಾ ಹೋದೆ. ನನಗೂಲಕರ ಎಂದು ನೀನು ಹೇಳಿದ್ದೀಯಾ. ಆದರೆ ನನ್ನ ಅಭಿಪ್ರಾಯ ಏನು ಗೊತ್ತಾ?
ಏನು?
ಕೋಲೆದ ಬಾಡೆ ಕೆಂಪು ಕಣ್ಣು ತೋರಬಗುದೇ ಪ್ರೀತಿ ಎಳ್ಳು ತೈರ ತಾಂಗದೆ. ಕೋರೆದಾಡೆ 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 ಸಾರಿ ಮುಂದೆ ನೋಡಲೀಗ ಬೇರೆ ಭೂಪರ, ಬೇರೆ ಭೂಪರ ಮನಸ್ಸಿಗೆ ಮದುವೆಯಾಗಿ ಇವರಾನೆಲ್ಲ ಮುದವೆ ಮನೆ ಮದುವೆ ಮನಸ್ಸಿಗೆ.
ನಾನು ನೋಡಿದ್ದೇನೆ, ಆದ್ರೆ ಇವರು ಯಾರು ನನಗೆ ಇಷ್ಟ ಆಗ್ತಿಲ್ಲ. ಇವರು ದಾನವ ಲೋಕದಲ್ಲಿ ವಿಕ್ರಮಿಗಳಾಗಿರಬಹುದು, ಸುಂದರ ರೂಪವನ್ನು ಉಳ್ಳವರಾಗಿರಬಹುದು, ಉತ್ತಮ ಹೆಸರು ಉಳ್ಳವರೂ ಆಗಿರಬಹುದು. ಆದರೆ ಮಾನವ ಲೋಕಕ್ಕೆ ಹೋಲಿಸಿದಾಗ ಇವರು ಬಾರ ಘೋರವಾಗಿದ್ದಾರಪ್ಪ. ನನಗಂತೂ ಇಷ್ಟ ಆಗ್ಲಿಲ್ಲ. ಅಲ್ಲ, ಇವರಿಗೆ ದಾನವ ಲೋಕದಲ್ಲಿ ಯಾರು ಹೆಣ್ಣು ಮಕ್ಕಳು ಸಿಗಲಿಲ್ಲವೋ? ಇವರಿಗೆ ಅವರೇ ಸರಿ. ಇವರ ಜೊತೆ ಇದ್ದರೆ ಇವರ ಕೂಗನ್ನು ಕೇಳಿ ಕೇಳಿಯೇ ನನ್ನ ಕಿವಿ ಮಂದವಾಗಿ ಹೋಗ್ತಾ ಇದೆ. ಮುಖ ತುಂಬಾ ಹುರಿ ಮೀಸೆ, ಹೊರಗೆ ಬಂದಿರುವ ಹಲ್ಲುಗಳು, ಕೆಂಗಣ್ಣು, ಅಪ್ಪ ಭಯ ಆಗುತ್ತೆ ನೋಡಲಿಕ್ಕೆ. ನೋಡೋಣ ನೋಡೋಣ, ಯಾರ ಜೊತೆ ಬಂದಿದ್ದೀಯಾ? ಓಹೋ, ಚಂದ್ರಸೇನ. ಇವನ ಹೆಸರಲ್ಲಿ ಅಷ್ಟೇ ಚಂದ್ರ ಇದೆ. ಮೋಡಗಳ ಹಿಂದೆ ಅಳಿದಿರುವ ಚಂದ್ರನಂತೆ ಕಾಣಿಸ್ತಾ ಇದ್ದಾನೆ. ಮತ್ತೆ ಮತ್ಯಾರನ್ನು ಕರೆಸಿದ್ದೀಯಾ? ಓಹೋ, ಶೂರಸೇನ. ಅಲ್ಲ, ನಿಮಗೆ ನೀವೇ ಹೆಸರು ಇಟ್ಟುಕೊಂಡದ್ದು? ನೀವು ಯಾವ ಯುದ್ಧ ಮಾಡಿದ್ದೀರಿ, ಯಾವ ಕಾಳಗ ಮಾಡಿದ್ದೀರಿ, ಒಂದೂ ನಮಗೆ ಗೊತ್ತಿಲ್ಲ. ಮತ್ತೆ ಇವನು ಘೋರ ಘೋರ ಭೀಷಣ. ಇವನೊಬ್ಬನ ಹೆಸರಿಗೆ ತಕ್ಕಂತಿರುವುದು. ಘೋರವಾಗಿದ್ದಾನೆ, ನೋಡಿದರೆ ಭಯ ಆಗುತ್ತೆ. ಇವನ ಜೊತೆ ನಾನಿರ್ಬೇಕಾ? ಇನ್ನೂ ಸುಮಾರು ಜನ ಬಂದಿದ್ದಾರೆ. ಅಲ್ಲ, ನನ್ನನ್ನು ನೋಡಿ ನಾಚಿಕೊಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಜೊತೆ ಹೆಣ್ಣು ಮಕ್ಕಳನ್ನು ನೋಡಿ ನಾಚಿಕೊಳ್ಳುವಷ್ಟು ಒಳ್ಳೆಯದಿದ್ದರೆ ಸಂಸಾರದಲ್ಲಿ ರುಚಿ ಇರೋದಿಲ್ಲಪ್ಪ. ಹಾಗಾಗಿ ನಂಗೆ ಇವರು ಯಾರು ಬೇಡ, ಇವರು ಯಾರು ನಂಗೆ ಇಷ್ಟವೂ ಆಗ್ತಾ ಇಲ್ಲ. ಏನು ಮಾಡೋದು, ಏನು ಮಾಡೋದು? ಕರ್ಣ, ಅಜ್ಜನ ಮಾತನ್ನ ಕೇಳಬೇಕೆಂದೆನಿಸುತ್ತಿದೆ. ಎಲ್ಲರನ್ನ ಕರೆಸಿದ್ದೇವೆ. ಇವಳು ಕರೆಯದಿದ್ದವರು ಬಂದಿದ್ದಾರೆ. ಇವಳು ಯಾರನ್ನೂ ಒಪ್ಪುತ್ತಿಲ್ಲವೆಂದರೆ ಏನು ಮಾಡುವುದೀಗ? ಯಾರಿದ್ದಾರೆ? ನಮ್ಮ ಪುಣ್ಯ, ರಾಜಕುಮಾರರು ಕೋಪಗೊಳ್ಳಲಿಲ್ಲ.
ಕರೆಸಿದ್ರೆ ಪರನ್ನು ಭಂಗಪಡಿಸುವ. ಕರೆಸಿದ್ರೆ ಪರನ್ನು ಭಂಗಪಡಿಸುವ ದುರುಳ ಯೋಚನೆ ಎರಿದೆ ಕೌರವ, ದುರುಳ ಯೋಚನೆ ಎರಿದೆ ಕೌರವ. ತರಳೆ ಲಗ್ನದ ನೆವದ ಸಭೆಯಲ್ಲಿ ಬಳಿರುತ್ತ
ಯಾರನ್ನು ಕರೆಸಿ ಈಗ ಯಾರನ್ನು ಒಪ್ಪುವುದಿಲ್ಲ ಅಂದರೆ ಏನರ್ಥ? ಇವರನ್ನೆಲ್ಲ ನೋಡಿ ಕೇವಲವಾಗಿ ಮಾತಾಡುತ್ತಿದ್ದಾಳೆ ನಿನ್ನ ಮಗಳು. ಉಳಿದವರು ಸುಮ್ಮನಿರಬಹುದು, ಆದರೆ ನಾನು ಸುಮ್ಮನಿರುವುದಿಲ್ಲ. ಇವಳನ್ನು ಎಳೆದೊಯ್ಯುತ್ತೇನೆ. ನಮ್ಮನ್ನೆಲ್ಲ ಆಕ್ಷೇಪಿಸುವ ಅಹಂಕಾರ ಇವಳಿಗೆ ಯಾರೆದುರಾಗ್ತಾರೆ ನೋಡೋಣ.
ತಾತನ್ನ ಬಿಟ್ಟು ಬಿಟ್ಟು ಚಂತೆಯ ತಗದ.
ಕೊಡಿ ಅಪ್ಪಣೆ. ಹೋಗು ಮಗನೇ, ನಿನ್ನ ಜೊತೆ ನಮ್ಮವರೆಲ್ಲ ಬರುತ್ತಾರೆ. ಆ ದಾನವನೆಲ್ಲ ಕೊಂದು ಕಳೆಯಿರಿ.
ಏ ದಾನವ, ಲಕ್ಷಣೆಯನ್ನು ಬಿಡು, ಇಲ್ಲವೆಂದರೆ ನಿನಗೆ ಯಮನ ಮನೆಯ ಅತಿಥಿಯನ್ನಾಗಿ ಮಾಡುತ್ತೇನೆ.
ಹಾ. ನನ್ನನ್ನು ಎದುರಿಸಿ ಈ ಹುಡುಗಿಯನ್ನು ಬಿಡಲಿಸಿಕ್ಕೆ ಬಂದವರು ಯಾರು ಎಂದು ನೋಡಿದರೆ ಹುಡುಗ ಪೋರ. ನಿಮ್ಮ ಬಳಗದಲ್ಲಿ ವೀರರ ಸಾಲೇ ಇದೆ. ಹಸ್ತಿನವತಿಯವರೆಲ್ಲರೂ ವೀರರೇ. ಆದರೆ ನೀನು ಎದುರಾದೆಯಲ್ಲೋ, ಒಂದು ಬಡಿದರೆ.